Audio Jungle.
ಎಲ್ಲರಿಗೆ ಜೈ ಶ್ರೀರಾಮ್. ಸಂಕೇಶ್ವರ ನಗರದಲ್ಲಿರುವ ಹೌಸಿಂಗ್ ಕಾಲೋನಿನಲ್ಲಿರುವ ಶ್ರೀರಾಮ ಮಂದಿರದಲ್ಲಿ ಭಕ್ತಿಯಿಂದ ಉತ್ಸಾಹದಿಂದ ಶ್ರೀರಾಮನವಮಿ ಕಾರ್ಯಕ್ರಮ ಆಚರಣೆ ಮಾಡಲಾಯಿತು. ತೊಟ್ಟಿಲುತ್ಸವ, ಭಜನೆ, ಜೋಗುಳಪದ, ಮಹಾಮಂಗಳಾರತಿ, ಮಹಾಪ್ರಸಾದ, ಅಭಿಷೇಕ, ಪೂಜೆ, ಹೀಗೆ ಅಲಂಕಾರ, ಹೀಗೆ ಅನೇಕ ವ್ಯವಸ್ಥೆ ವಿವಿಧ ರೀತಿಯಿಂದ ವಿಜೃಂಭಣೆಯಿಂದ ಶ್ರೀರಾಮನವಮಿ ಆಚರಣೆ ಮಾಡಲಾಯಿತು. ಪರಮಪೂಜ್ಯ ಶ್ರೀ ಅಭಿನವ ಮಂಜುನಾಥ್ ಮಹಾಸ್ವಾಮಿಗಳು, ಔಜಿಕರ ಮಠ, ಕ್ಯಾರ್ಗುಡ್, ಹುಕ್ಕೇರಿ, ಪರಮಪೂಜ್ಯ ಶ್ರೀ ಅಭಿನವ ವಿದ್ಯಾ ನರಸಿಂಹ ಭಾರತಿ ಮಹಾಸ್ವಾಮಿಗಳು, ಶಂಕರಲಿಂಗ ಮಠ, ಸಂಕೇಶ್ವರ, ಕರ್ವೀರ್ ಇವರ ಪಾವನ ಉಪಸ್ಥಿತಿಯಲ್ಲಿ ಮತ್ತು ನಿಪ್ಪಾಣಿ ಶಾಸಕಿ ಶಶಿಕಲಾ ಜೊಲ್ಲೆ, ಯುವ ಧುರೀಣ ಪೃಥ್ವಿ ಕತ್ತಿ, ವೀರಶೈವ ಸಮಾಜದ ಅಧ್ಯಕ್ಷರು ಅಪ್ಪಾಸಾಹೇಬ್ ಶಿರ್ಕೋಳಿ, ರೋಹನ್ ನೇಸ್ರಿ, ವಿವೇಕ್ ಕೊಳ್ಳಿ, ಸುನಿಲ್ ಪರ್ವತರಾವ್, ನಂದು ಮುಣಸಿ, ಆರ್ ಎಸ್ ಚೌಗಲ, ಕೆಂಚನವರ್ ಸರ್, ರಾಜು ಸುತಾರ್, ಪ್ರಕಾಶ್ ಬೋಪ್ಳೆ, ಪ್ರಮೋದ್ ಹೊಸ್ಮನಿ, ಶ್ರೀರಾಮ್ ಉತ್ಸವ ಕಮಿಟಿಯ ಪದಾಧಿಕಾರಿಗಳು, ಸರ್ವ ಸದಸ್ಯರು, ಭಕ್ತರು, ಸಮಸ್ತ ನಾಗರಿಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ತೊಟ್ಟಿಲಲ್ಲಿ ಆಡ್ತಾನೆ. ಅವನ ತೊಟ್ಟಿಲವನ್ನು ತೂಗುವ ಕೈಗಳು ಪ್ರಾರ್ಥನೆಯನ್ನು ಮಾಡುವುದರ ಮೂಲಕ ಆದಷ್ಟು ಬೇಗ ಇವತ್ತಿನೇ ರಾಮನ ಮೂರರಲ್ಲಿ ಜೋರಾದ ಮಳೆ ಬಂದು ಎಲ್ಲ ಭೂಮಿಯನ್ನು ತಂಪು ಮಾಡಲಿ ಅಂತಕ್ಕಂಥ ಸಂಕಲ್ಪವನ್ನ.
ಜೋ ಜೋ ರೇ ರತ್ನ ಜಡಿತ ಪಾಲಕ.
ಮೂವತ್ನಾಲ್ಕು ವರ್ಷದಿಂದ ಒಂದೇ ಒಂದು ತುತ್ತು ಅನ್ನದಾಗ ಉಂಡಿರ್ಲಿಲ್ಲ. ಯಾಕೆ ಮುದುಕಿ ಉಂಡಿಲ್ಲ ಅಂತಂದ್ರೆ, ಯಾವಾಗ ಪ್ರಭು ಶ್ರೀರಾಮ ಅಯೋಧ್ಯದೊಳಗೆ ಸ್ಥಾಪನೆ ಆಗ್ತಾನೋ ಅವತ್ತ ಅನ್ನ ಉಂಟೇನಂತ ಹೇಳಿತ್ತು. ಆ ಮುದುಕಿಯ ಫಲ ಯಾವತ್ತೂ ಕೂಡ ಸುಳ್ಳಾಗ್ಲಿಲ್ಲ, ಸಿದ್ಧಿಯಾಗಿ ಇವತ್ತು ರಾಮ ವಿರಾಜಮಾನಗೊಂಡಾನೆ. ಇಂಥವು ಎಷ್ಟು ಆಗ್ಯಾವ ಅಂತಂದ್ರೆ, ಅದೇ ಉತ್ತರ ಪ್ರದೇಶದ ಒಂದು ಕಾಡು ಬುಡಕಟ್ಟು ಜನಾಂಗದ ಸಮಾಜದವರು, ಕ್ಷತ್ರಿಯರು ಅಂತ ಕರಿತೇವರನ್ನ ನಾವು. ಆ ಇಡೀ ಸಮಾಜ ಅವತ್ತಿನ ಕಾಲಘಟ್ಟದ ಹದಿನೈದು ನೂರ ಎಂಬತ್ತರೊಳಗೆ ಏನು ನಮ್ಮ ಮುಸ್ಲಿಂ ಸಾಮ್ರಾಜ್ಯ ನಮ್ಮ ಮೇಲೆ ದಾಳಿ ಮಾಡಿದಾಗ ಆ ದಾಳಿ ಆದ ಸಂದರ್ಭದೊಳಗೆ ಮಂದಿರ ಧ್ವಂಸಗೊಂಡಾಗ ಅವತ್ತು ಸಂಕಲ್ಪ ಮಾಡಿದ್ರು, ಯಾವತ್ತು ಮತ್ತೆ ತಿರುಗಿ ಮಂದಿರ ನಿರ್ಮಾಣಗೊಳ್ತದ ಅವತ್ತು ನಾವೆಲ್ಲರೂ ಕೂಡ ತಲೆ ಮೇಲೆ ಪೇಟ ಸುತ್ತಕೋಬೇಕು, ಕೈ ಛತ್ರಿ ಹಿಡಿಬೇಕು, ಕತ್ತಿ ಹಿಡ್ಕೊಂಡು ರಾಜ್ಯಭಾರ ಮಾಡ್ಬೇಕು ಅಂತೇಳಿ ಹದಿನೈದು ನೂರ ಎಂಬತ್ತೊಂದರೊಳಗೆ ಸಂಕಲ್ಪ ಮಾಡಿದ್ರು. ಆದ್ರೆ ನೆನಪಿರ್ಲಿ, ಅವ್ರು ಮಾಡಿದ್ದು ಐದುನೂರು ವರ್ಷದ ಹಿಂದೆ. ಅಲ್ಲಿಂದ ಮೊನ್ನೆಯವರೆಗೂ ಕೂಡ ಅವ್ರು ಯಾರು ತಮ್ಮ ತಲೆ ಮೇಲೆ ಪಟಕ ಸುತ್ತಕೊಳ್ಳಿಲ್ಲ. ತಮ್ಮ ಮನೆಯಲ್ಲಿರ್ತಕ್ಕಂಥ ಮಗನ ಮಗಳ ಮದುವೆ ಮಾಡ್ಬೇಕಾದ್ರೆ ಅವರು ಬಹಳ ವಿಜೃಂಭಣೆಯಿಂದ ಮಾಡ್ತಿದ್ರಂತೆ ಅವ್ರ ಕಾಲಘಟ್ಟದಲ್ಲಿ. ಆದ್ರೆ ಸಂಕಲ್ಪದ ಒಂದು ಶಕ್ತಿ ಏನಿತ್ತು, ಅವರು ಕೂಡ ತಮ್ಮ ಮಕ್ಕಳ ಮದುವೆಯನ್ನ ಬೀದಿ ಬೀದಿಗಳಲ್ಲಿ ಆ ಈ ಒಂದು ಬೀದಿ ಒಳಗ್ ಮಾಡ್ತಾರೆ, ಯಾವುದೇ ಹಂದ್ರವನ್ನು ಹಾಕ್ಲಿಲ್ಲ. ಸುಮ್ನೆ ಬೀದಿ ಒಳಗ ತಮ್ಮ ತಮ್ಮ ಕಾರ್ಯಕ್ರಮ ಮಾಡ್ಕೊ.